ತೆಂಗಿನಕಾಯಿ ಸನ್ಮಾನ್ಯ ಅಧ್ಯಕ್ಷರೇ ಚುಕ್ಕೆ ಗುತ್ತಿನ ಪ್ರಶ್ನೆ ಹತ್ತನ್ನು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಿಗೆ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಚಾಲಕರಂತೇಳಿ ಹೇಳಿ ಎರಡ್ ಸಾವಿರದ ಐದನೂರು ಹಿಂಬಾಕಿ ಅಂತೇಳಿ ಹೇಳಿ ಚಾಲಕರದ ಐವತ್ತೈದು ಮತ್ತು ಹಿಂಬಾಕಿ ಅಂತೇಳಿ ಚಾಲಕ ಕಂಪ್ ಇಲ್ಲಿ ಕರೆದ್ರು ಆದರೆ ಇವತ್ತು ಕೇವಲ ಒಂದು ಸಾವಿರ ಪೋಸ್ಟ್ ಮಾತ್ರ ಡ್ರೈವರ್ ಪೋಸ್ಟ್ ಗಳನ್ನ ಇನ್ನೂ ಒಂದು ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳನ್ನು ಏನನ್ನುವಂಥದ್ದು ಸ್ಪಷ್ಟೀಕರಣ ಸಿಗ್ತಾಯಿಲ್ಲ ಇಲ್ಲ ಯಾಕಂದ್ರೆ ಕಳೆದ ಆರು ವರ್ಷದಿಂದ ಇವತ್ತು ಚಾಲಕರಿಗೆ ಸಲುವಾಗಿ ಅವರೆಲ್ಲರೂ ಓದಿ ಟೆಸ್ಟ್ ಆಗಿ ಪಾಸ್ ಮಾಡಿ ರಿಸಲ್ಟ್ ಬಂದ್ ಕೂಡ ಎರಡು ಸಾವಿರದ ಎಂಟುನೂರು ತಗೊಂಡು ಬದಲಿ ಕೇವಲ ಒಂದು ಸಾವಿರನ ಮಂತ್ರಿಗಳು ತೆಗೆದುಕೊಂಡಿದ್ದಾರೆ ಹೇಗೆ ಉಳಿದಿರ್ತಕ್ಕಂಥ ಒಂದು ಸಾವಿರದ ಏನು ಉಳಿದಿರ್ತಕ್ಕಂಥದನ್ನ ಮಾನ್ಯ ಸಚಿವರು ಸ್ಪಷ್ಟೀಕರಣ ಕೊಡ್ಬೇಕನ್ನು ವಿನಂತಿ ಮಾಡಿದೆ ಸಭಾಧ್ಯಕ್ಷರೇ ಇದು ಎರಡು ಸಾವಿರದ ಎರಡ್ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಭಾಧ್ಯಕ್ಷರೇ ಎರಡು ಸಾವಿರದ ಐನೂರು ಡ್ರೈವರ್ಸು ಐವತ್ತೈದು ಬ್ಯಾಕ್ಲಾಗ್ ಡ್ರೈವರ್ಸು ಡ್ರೈವರ್ ಕಮ್ಮಿ ಕಂಡಕ್ಟರ್ಸು ಇನ್ನೂರೈವತ್ತೊಂಬತ್ತು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಜನಕ್ಕೆ ನೋಡು ಅವಾಗ ನೋಟಿಫಿಕೇಷನ್ ಮಾಡಿದ್ರು ಸಭಾಧ್ಯಕ್ಷರೇ ಆಮೇಲೆ ಇಪ್ಪತ್ತರಲ್ಲಿ ಕೋವಿಡ್ ಬಂತು ಅದಾದಮೇಲೆ ಡಿ ಪಿ ಆರು ಎಲ್ಲ ಇಲಾಖೆಯಲ್ಲೂ ಕೂಡ ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿ ಅಂತ ಆದೇಶ ಮಾಡಿದ್ರು ಅದಾದಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸರ್ಕಾರಕ್ಕೆ ರಿಕ್ರೂಟ್ಮೆಂಟ್ ಬಗ್ಗೆ ಪತ್ರ ಬರೆದ್ರು ಮತ್ತು ಪರ್ಮಿಷನ್ ಆವಾಗ ಆಗಲಿಲ್ಲ ಸಭಾಧ್ಯಕ್ಷರೇ ಈಗ ಕೋವಿಡು ಅದು ಇದು ದಿನದ ಆಗಿಲ್ಲ ಅನಿಸುತ್ತೆ ಮತ್ತು ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಸಾವಿರ ಜನ ಡ್ರೈವರ್ ಕಮ್ ಕಂಡಕ್ಟರ್ಸ್ಗೆ ಏಳ್ನೂರ ನಲವತ್ತೊಂದು ಇನ್ಕ್ಲೂಡಿಂಗ್ ಬ್ಯಾಕ್ಲಾಗು ಡ್ರೈವರ್ಸು ಏಳು ನಲವತ್ತೊಂದು ಡ್ರೈವರ್ ಕಮ್ ಕಂಡಕ್ಟರ್ಸು ಇನ್ನೂರ ಐವತ್ತೊಂಬತ್ತು ಬ್ಯಾಕ್ಲಾಗು ಇಷ್ಟಕ್ಕೆ ಅನುಮತಿ ಸಿಗುತ್ತೆ ಆಮೇಲೆ ಇಪ್ಪತ್ತರಲ್ಲಿ ಇಪ್ಪತ್ತ್ನಾಲ್ಕರಲ್ಲಿ ಮೇ ತಿಂಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ ಇಲ್ಲ ವೆರಿಫಿಕೇಷನ್ ಯಾಕಂದರೆ ಹತ್ತೊಂಬತ್ತರಲ್ಲೇ ಅಪ್ಲಿಕೇಶನ್ಸ್ ಹಾಕಿದ್ರವರು ವೆರಿಫಿಕೇಷನ್ ಆಗುತ್ತೆ ಆಮೇಲೆ ಡ್ರೈವಿಂಗ್ ಟೆಸ್ಟು ಮೇ ಇಪ್ಪತ್ತೈದರಲ್ಲಾಗುತ್ತೆ ಮೇ ಇಪ್ಪತ್ತೈದರಲ್ಲಾಗುತ್ತೆ ಮತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಆಗುತ್ತೆ ಅದೇ ಬ್ಯಾಕ್ಲಾಗು ಇದೆಲ್ಲ ಹೇಳಿದ್ದಾರೆ ನಾನಾಗಲೇ ಇದು ಏಳ್ನೂರ ನಲವತ್ತೊಂದು ಪ್ಲಸ್ ಇನ್ನೂರ ಎಪ್ಪತ್ತು ಇನ್ನೂರೈವತ್ತೊಂಬತ್ತು ಆಗುತ್ತೆ ಈಗೇನಾಗಿದೆ ಅಲ್ಲಿ ಭಾಳ ಜನಕ್ಕೆ ಪಾಪ ಏಜ್ ಆಗೋಗಿದೆ ಹತ್ತೊಂಬತ್ತರಲ್ಲಿ ಹಾಕಿದ್ದಂಥವ್ರು ಈಗಾಗಲೇ ಆರು ವರ್ಷ ಆಯಿತು ಅವ್ರಿಗೆ ಏಜು ಬಾರು ಭಾಳ ಜನಕ್ಕೆ ಆಗಿರುತ್ತೆ ಅವರು ಕೂಡ ನಾನು ಒಂದು ನಾನು ಹುಬ್ಳಿಗೆ ಬಂದಾಗ ಭಾಳ ನಾಲ್ವರು ಐನೂರು ಜನ ಬಂದು ಮೀಟ್ ಮಾಡಿದ್ರು ಮತ್ತು ಈಗ ಒಂದು ರೆಸೊಲ್ಯೂಷನ್ ಮಾಡಿ ಅಲ್ಲಿ ಬೋರ್ಡ್ನವರು ಕಳಿಸಿದ್ರು ಸಭಾತಿದ್ರೆ ಫಸ್ಟು ಏಜ್ ರಿಲ್ಯಾಕ್ಸೇಷನ್ ಬರೆದ್ರು ಆಮೇಲೆ ಒಂದು ಸಾವಿರ ಡ್ರೈವರ್ಸು ಒಂದು ಸಾವಿರ ಕಂಡಕ್ಟರ್ಸ್ ಬೇಕು ಅಂತ ಎನ್ ಡಬ್ಲ್ಯೂ ಬೋರ್ಡು ತೀರ್ಮಾನ ಮಾಡಿ ಸರ್ಕಾರಕ್ಕೆ ಕಳಿಸಿದ್ದಾರೆ ನಾನು ಅವರಿಗೆ ಸಹಾಯ ಮಾಡಬೇಕು ಅಂತಲೇ ನನ್ನ ಮನಸ್ಸಲ್ಲೂ ಇದೆ ಯಾಕಂದರೆ ಭಾಳಷ್ಟು ಜನಕ್ಕೆ ಪಾಪ ಏಜ್ ಇದಾಗಿರುತ್ತೆ ಆಗಲೇ ಆಗಲೇ ಸಂಬಂಧ ಆದರ ಆರು ವರ್ಷ ಆಗೋಗಿರುತ್ತೆ ಅದಕ್ಕೆ ನಾನು ಎಚ್ ಕೆ ಪಾಟೀಲ್ರು ಲಾ ಮಿನಿಸ್ಟ್ರಿ ಇಬ್ಬರು ಒಂದು ಮೀಟಿಂಗ್ ಮಾಡಿದ್ದೀವಿ ಮತ್ತು ಲಾ ಈಗ ಮತ್ತೆ ನಾವು ಸಾವಿರ ಜನ ಕಂಡಕ್ಟರ್ಸು ಸಾವಿರ ಜನ ಡ್ರೈವರ್ಸು ಬೇಕು ಅಂತ ಅಲ್ಲಿಂದ ನಮಗೆ ರಿಕ್ವೆಷನ್ ಬಂದಿರೋದ್ರಿಂದ ಲಾ ಇಲಾಖೆ ಜೊತೆ ಲಾ ಡಿಪಾರ್ಟ್ಮೆಂಟು ಡಿ ಪಿ ಆರು ಎಫ್ ಡಿ ಇವರೆಲ್ಲರ ಜೊತೆ ಮಾತಾಡಿ ಅವ್ರಿಗೆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಅಧ್ಯಕ್ಷರೇ ಸನ್ಮಾನ್ಯ ಸಚಿವರು ಇದ್ರ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ ಇದೇನೋ ಅಧಿಕಾರಿಗಳು ಕೆಲವೊಂದು ಕಡೆ ಮಿಸ್ಗೈಡ್ ಮಾಡ್ತಾರೆ ಅನ್ನುವಂಥದ್ದು ನನಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ನೋಡಿ ಒಂದು ಕಡೆ ಯಾವ್ದಾರು ಕೋವಿಡ್ ಹತ್ತೊಂಬತ್ತರ ಹಿನ್ನೆಲೆಯಲ್ಲಿ ಸರ್ಕಾರ ಆದೇಶ ಇಪ್ಪತ್ತು ಇಪ್ಪತ್ತು ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತರವೇ ಎಲ್ಲ ನೇರ ನೇಮಕಾತಿ ಹುದ್ದೆಗಳನ್ನು ಭರ್ತಿ ಮಾಡೋದನ್ನು ಮುಂದಿನ ಆದೇಶದವರೆಗೆ ತಡೆ ಹಿಡಿಯಲಾಗಿರುತ್ತದೆ ಅಂತ ಹೇಳ್ತಾರೆ ಅದೇ ಇನ್ನೊಂದು ಕಡೆ ಇವತ್ತು ಎನ್ ಡಬ್ಲ್ಯೂ ಕೆ ಆರ್ ಸಿ ಹೊರತುಪಡಿಸಿ ಉಳಿದಂತ ಕೆ ಆರ್ ಟಿ ಸಿಗೆ ಗೆ ಸಾವಿರದ ಇಪ್ಪತ್ತಕ್ಕೆ ಎರಡು ಸಾವಿರದ ಐದುನೂರು ಹುದ್ದೆಗಳನ್ನು ಕರೀತಾರೆ ಅವನು ವಸ್ತು ಫುಲ್ ಮಾಡುವಂಥದ್ದು ಅದಾಗತ್ತ ಬಿ ಟಿ ಸಿಗೆ ಎರಡು ಸಾವಿರದ ಹುದ್ದೆಗಳನ್ನು ಕರೀತಾರ ಅವನು ಫುಲ್ ಮಾಡ್ತಾರೆ ಕೆ ಎಸ್ ಆರ್ ಟಿ ಸಿಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಾಗ ಮೂರು ಸಾವಿರದ ಕರೀತಾರ ಅವನು ಫುಲ್ ಮಾಡ್ತಾರ ಯಾಕಿದು ವಿಶೇಷವಾಗಿ ನಮ್ಮ ಹುಬ್ಳಿಗೆ ಎನ್ ಡಬ್ಲ್ಯೂ ಕೆ ಎಸ್ಆರ್ ಸಿಗೆ ಯಾಕೆ ಮಲ್ತಾಯಿ ಧೋರಣೆಯನ್ನು ಸರ್ಕಾರದ ಕಡೆಯಿಂದ ಆಗ್ತೈತೆ ಅನ್ನೋದ್ ಸ್ಪಷ್ಟೀಕರಣ ಬೇಕಾಗತ್ತೆ ಯಾಕಂದ್ರೆ ನೋಡಿ ಮಾನ್ಯ ಸಚಿವರು ಹೇಳಿದಾರ ಎಂಟು ಸಾವಿರ ಬಸ್ ಇದೆ ಸಹಜ ಜಾಸ್ತಿ ಬೇಕಾಗುತ್ತೆ ಬಿ ಎಮ್ ಟಿ ಸಿನಲ್ಲಿ ಏಳು ಸಾವಿರ ಬಸ್ಸುಗಳಿದೆ ಹುದ್ದೆಗಳು ಜಾಸ್ತಿ ಬೇಕಾಗುತ್ತೆ ಅಲ್ಲಿರ್ತಕ್ಕಂಥದ್ದು ನಾಲ್ಕು ಸಾವಿರ ಬಸ್ಸು ವಾಯುವ್ಯ ಕರ್ನಾಟಕ ಕಲ್ಯಾಣ ಕರ್ನಾಟಕನೂ ಅಷ್ಟೇ ನಾಲ್ಕು ಸಾವಿರದ ಐನೂರು ಇರಬೇಕು ಅದರಿಂದ ಹುದ್ದೆ ಕಮ್ಮಿ ಅಷ್ಟೇ ತಾರತಮ್ಯ ಏನೇ ಇಲ್ಲ ಕೆ ಕೆ ಆರ್ ಟಿ ಸಿದು ಎರಡೂವರೆ ಸಾವಿರ ಕರೆದ್ರಿ ಅದು ಫುಲ್ ಆಗಿದೆ ಆಮೇಲೆ ಬಿ ಎಮ್ ಟಿ ಹದಿನಾರು ನೂರ ಹತ್ತೊಂಬತ್ತು ಕರೆ ಅದು ಫುಲ್ ಆಗಿದೆ ಆದರೆ ಎನ್ ಡಬ್ಲ್ಯೂ ಕೆ ಎಸ್ ಆರ್ ಟಿ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಕರೆದಿತ್ತು ಕೇವಲ ಒಂದು ಸಾವಿರ ತೊಗೊಂಡಿರಿ ಬಟ್ ಈಗಾಗಲೇ ಅವರು ಎಕ್ಸಾಮ್ ಕೊಟ್ಟು ಪೂರ್ತಿ ಮುಗಿಸ್ಕೊಂಡು ಅವರು ನಮಗೆ ಜಾಬ್ ಬರ್ತೈತಿ ಅಂತಂದೇಳಿ ನೀವು ರಿಸಲ್ಟ್ ಡಿಕ್ಲೇರ್ ಮಾಡಿದ್ಮೇಲೆ ಅವ್ರು ಕ್ಲಿಯರಿಟಿ ಇತ್ತು ಬಟ್ ಆದ್ರೆ ಈಗ ಕೇವಲ ಒಂದು ಸಾವಿರ ಹುದ್ದೆ ತೊಗೊಂಡ್ರಿ ಈಗ ಉಳಿದಿರ್ತಕ್ಕಂಥ ಪಾಸ್ ಆದವ್ರದ್ದು ಏನು ಹಾಗಾದ್ರೆ ನೀವು ಹೇಳಿದಂಗೆ ವಯೋಮಿತಿಯೊಳಗೂ ಭಾಳಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ ವಾಯುವ್ಯ ಕರ್ನಾಟಕಕ್ಕೆ ಎರಡು ಸಾವಿರ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸಾವಿರಕ್ಕೆ ಅನುಮತಿ ಕೊಟ್ಟರು ಆಮೇಲೆ ಕೆ ಎಸ್ ಆರ್ ಟಿ ಸಿ ಕ್ಲಿಯರ್ ಆಗೋಯಿತು ಎರಡು ಸಾವಿರನೇ ಅಲ್ಲೂ ಕೊಟ್ಟರು ಬಿ ಎಮ್ ಟಿ ಸಿ ಎರಡೂವರೆ ಸಾವಿರ ಅದು ಕ್ಲಿಯರ್ ಆಯಿತು ಇದು ಸಾವಿರದ ಆರ್ನೂರ ಹಚ್ಚಿರಿದೆ ಕಲ್ಯಾಣ ಕರ್ನಾಟಕ ಎಲ್ಲ ರಿಕ್ರೂಟ್ಮೆಂಟ್ ಆಯಿತು ಈಗ ಒಂದು ಸಾವಿರ ಆಗಿದೆ ಇನ್ನೂ ಒಂದು ಸಾವಿರ ಅದ್ರ ಜೊತೆ ಇನ್ನೂ ಒಂದು ಸಾವಿರ ತಗೊಳ್ತೀವಿ ಕಂಡಕ್ಟರ್ಸು ಅಡಿಷ್ನಲ್ ಬೇಕು ಅಂತ ಹೇಳಿ ಕಂಡಕ್ಟರ್ಸ್ ಒಂದು ಸಾವಿರ ಡ್ರೈವರ್ಸ್ ಒಂದು ಸಾವಿರ ಮತ್ತೆ ಬೇಕು ಅಂತ ಕೇಳಿದ್ದಾರೆ ಈಗ ಒಂದು ಸಾವಿರ ಆಗಿದೆ ಅದರ ನಿಮ್ಮ ಲೆಕ್ಕದ ಪ್ರಕಾರ ಮೂರು ಸಾವಿರ ಆಗುತ್ತೆ ಎಲ್ಲರಿಗಿಂತಲೂ ಜಾಸ್ತಿ ಇದೇ ಆಗುತ್ತೆ ಹಾಕಿರ್ತಕ್ಕ ಅಭ್ಯರ್ಥಿಗಳಿಗೆ ಸಹಾಯ ಮಾಡಬೇಕು ಅಂತ ನನಗೂ ಮನಸ್ಸಲ್ಲಿದೆ ಅದರಿಂದ ಆದಷ್ಟು ಬೇಗ ಇದನ್ನ ಮಾಡಕ್ ಪ್ರಯತ್ನ ಮಾಡ್ತೀವಿ ಮತ್ತೆ ಈಗ ಪ್ರೋಸೆಸ್ ಅಲ್ಲಿ ಇದೆ ಪ್ರೊಸೆಸ್ ಆಗದೆ ಇರೋ ಕಂಪ್ಲೀಟ್ ಆಗದೆ ಇರೋದ್ರಿಂದ ಇವ್ರಿಗೆ ಸಹಾಯ ಮಾಡೋದಕ್ಕೆ ಅವಕಾಶ ಇದೆ ಅದಕ್ಕೆ ಡಿ ಪಿ ಆರ್ ಎಫ್ ಡಿ ಚರ್ಚೆ ಮಾಡಿ ಚರ್ಚೆ ಮಾಡಿ ಮಾನ್ಯ ಅಧ್ಯಕ್ಷರೇ ಈಗ ಈಗೇನು ಎಕ್ಸಾಮ್ ಪಾಸ್ ಆಗಿದಾರಲ್ಲ ಅವ್ರಿಗೆ ನೀವು ಇವಾಗ ಪ್ರಯಾರಿಟಿ ಕೊಡ್ತಿರೋ ಇಲ್ಲ ಸ್ಪಷ್ಟೀಕರಣ ಮಾಡಿರಿ ಏನಂತಂದೇಳಿ ಯಾಕಂದ್ರೆ ಈಗ ಎಕ್ಸಾಮ್ ಪಾಸ್ ಆಗಿ ಎಲ್ಲ ಮುಗಿಸಿದಾರ ಆಲ್ಮೋಸ್ಟ್ ಎಲ್ಲರಿಗೂ ಬರಬೇಕಾಗಿತ್ತು ಜಾಬ್ ಸಿಗಬೇಕಾಗಿತ್ತು ಅದ ನೀವು ಕೇವಲ ಒಂದ್ ಸಾವಿರ ಭತ್ತೇನು ನೀವು ನೀವೊಂದ್ ಸ್ಪಷ್ಟೀಕರಣ ಕೊಡಿ ಈಗ ಏನು ಉಳಿದವ್ರು ಈಗ ಪಾಸ್ ಅವ್ನ ಅದ್ರಾಗ ತೊಂತಿರೋ ಅಥವಾ ರೀ ಎಕ್ಸಾಮ್ ಮಾಡಿ ತಗೊಂತಿರೋ ಅದನ್ನೊಂದು ಸ್ಪಷ್ಟೀಕರಣ ಕೊಡಿ ಈಗ ಪ್ರೋಸೆಸ್ ಇನ್ನು ಮುಗಿದಿಲ್ಲ ಪ್ರೋಸೆಸ್ ಇನ್ನು ಮುಗಿದೇ ಇರೋದ್ರಿಂದ ಇನ್ನೂ ಒಂದು ಸಾವಿರ ಜನ ಡ್ರೈವರ್ಸ್ಗೆ ಅವಕಾಶ ಇದೆ ಮತ್ತೆ ಒಂದು ಸಾವಿರ ಹುದ್ದೆ ಬೇಕು ಅಂತ ನಮಗೆ ರೆಸೊಲ್ಯೂಷನ್ ಮಾಡಿ ಕಳಿಸಿದ್ದಾರೆ ಅದರಿಂದ ನಾನು ಲಾ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ ಅವರ ಅಭ್ಯರ್ಥಿಗಳು ಕೂಡ ಬಂದಿದ್ದರು ಅವತ್ತು ಅವರು ಬಂದಿದ್ರು ಅದರಿಂದ ನಾನು ಕೂಡ ಅವ್ರು ಸಹಾಯ ಮಾಡಬೇಕು ಅಂತ ನನ್ನ ಮನಸ್ಸಲ್ಲೂ ಇದೆ ಅದರಿಂದ ಪಾಸಿಟಿವ್ ಆಗಿ ಮಾಡ್ತಿತ್ತು ಸ್ಪೆಸಿಫಿಕ್ ಆಗಿ ಕೇಳ್ತಾ ಇರೋದು ಮಹೇಶ್ ಪಾಸ್ ಆಗಿದಾರಲ್ಲ

ಚಿಕ್ಕೇ ಗುರುತಿನ ಪ್ರಶ್ನೆ